ಈ ಬೆಂಗಳೂರು ಮಾರ್ಕೆಟಲ್ಲಿ ಇಲ್ಲಿಂದ ಬೆಂಗಳೂರು ಸುಮಾರು 80 ಕಿಲೋಮೀಟರ್ ದೂರ ಇದೆ.
ಹ್ಞೂ.
ಅದೊಂದು ಟ್ರೈ ಮಾಡಿದೆ, ಗ್ಲಾಸ್ ಬಾಟಲ್ ಹೋಗ್ಬಿಟ್ಟು ಬರೀ ಡ್ಯಾಮೇಜ್ ಆಗಿಬಿಟ್ಟು ಎಲ್ಲ ತೊಂದರೆ ಆಗ್ತಾಯಿದೆ.
ಹಾಂ ಹಾಂ ಹಾಂ.
ಅದೇ ಒಂದು ಸಮಸ್ಯೆ ಆಗಿದೆ. ಇನ್ನು ಮುಂದೆ ನಾವು ಬೇರೆ ನೋಡಿ ನಮ್ಮದು ಬ್ರಾಂಚ್
ಓಕೆ. ಏನು ಸರ್ ಇಲ್ಲೇ ಕೊಟ್ಬಿಟ್ರಲ್ಲ ಸರ್, ಪ್ಯಾಕ್ ಮಾಡಿ ಕಣ್ಮುಂದೆನೆ.
ನಮ್ಮದು ಬಾದಾಮಿ ಆರ್ಗ್ಯಾನಿಕ್ Suruchi ಅಂತ ಹೆಸರು, Badami Organic ಅಂತ ನಮ್ಮದು ಬ್ರ್ಯಾಂಡ್ ನೇಮು,
ಸುರುಚಿ ಅಂತ A2 Badami organic.
ಹಾಂ ಹಾಂ.
ಸುರುಚಿ ಅಂತ ಹಾಲಿನ ಹೆಸರು, A2 Gir cow milk.
okay.
ಇದರಲ್ಲಿ ನೋಡಿ vitamin rich in vitamin K, with vitamin D, vitamin E, A2 protein, A2 protein, omega 3 fatty acid rich ಆಗಿರ್ತದೆ ಸರ್ ಇದು ಹಾಲು.
ಹ್ಞೂ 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 ಹ್ಞೂ. ಅರ್ಧ ಲೀಟ್ರು ಹಾಲು ಎಷ್ಟು ಸರ್?
ಇದಕ್ಕೆ 65 ರೂಪಾಯಿ
ಇದು ಹಾಫ್ ಲೀಟರ್.
65 ರೂಪಾಯಿ ಅರ್ಧ ಲೀಟ್ರಲ್ಲ?
ಅರ್ಧ ಲೀಟ್ರು.
ಹೌದು.
ಓಕೆ.
ಇವೆಲ್ಲ ನ್ಯೂಟ್ರಿಯೆಂಟ್ಸ್ ಫ್ಯಾಟ್ಸ್ ಎಲ್ಲ ನೋಡಿ ಇಲ್ಲಿ ಸರ್,
ನ್ಯೂಟ್ರಿಯೆಂಟ್ ಫ್ಯಾಟ್ಸ್
ಹ್ಞೂ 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 ಹ್ಞೂ.
ಎಲ್ಲ ಸರ್ಟಿಫೈಡ್ ನಮ್ಮದು ಟೋಟಲಿ.
ಹಾಂ, ಓಕೆ.
ಆರ್ಗ್ಯಾನಿಕ್ ಸರ್ಟಿಫೈಡ್ ಇದೆಲ್ಲ ಎಲ್ಲ ಇದೆ, ಆರ್ಗ್ಯಾನಿಕ್ ಸರ್ಟಿಫೈಡ್ ಇದೆ.
ಇಲ್ಲಿ FSSAI certificate ಸಿಕ್ಕಿದೆ. ನಾವು ಏನೋ ದೊಡ್ಡ ದೊಡ್ಡದಾಗಿ ಮಿಷಿನ್ಗಳಿರ್ತವೆ ಅಂದ್ಕೊಂಡ್ಬಿಟ್ಟಿರ್ತೀವಿ. ಇದೆಲ್ಲ ಇದು ಆರಾಮಾಗಿ ಎಷ್ಟು ಸರ್ ಇದು?
ಇದು ಚೀಪ್ ಅದೇ ಒಂದು 25,000 ಸಿಗ್ತದೆ ಇದು.
ಮೆನ್ಯೂದಂಗೆ
ಹಾಂ ಹಾಂ.
ನೋಡಿ
ಓಕೆ,
ಅಲ್ಲೇ ಇಡು ಸ್ವಲ್ಪ.
ಚೆನ್ನಾಗಿದೆ, ಹಿಂಗೂ ಮಾಡ್ಬೋದು.
ಹಿಂಗೆ ಮಾಡಿ.
ಆದರೆ
ಆಮೇಲೆ ನಮ್ಮದು ಮಜ್ಜಿಗೆ ತೋರ್ಸ ಅಥವಾ ಅದು ಮಜ್ಜಿಗೆ ಕೂಡ ಮಾಡ್ತೀವಿ.
ಹ್ಞೂ ಹ್ಞೂ. ಮಜ್ಜಿಗೆ ಹಿಂಗೆ ಪ್ಯಾಕ್ ಮಾಡ್ತೀರಾ?
ಏನು ಗೊತ್ತಾ ವಿಚಿತ್ರ ಇದು ಮಜ್ಜಿಗೆ.
ಹ್ಞೂ.
ಮಜ್ಜಿಗೆ ಕೂಡ ನಾವು ಇದು ಪ್ಲೇನ್ ಮಜ್ಜಿಗೆನೂ ಮಾಡ್ತೀವಿ, ಮಸಾಲೆ ಮಜ್ಜಿಗೆನೂ ಮಾಡ್ತೀವಿ.
ಹಾಂ ಹಾಂ.
ಅದು ಕೂಡ ಆ ಥರ ಪ್ಯಾಕಿಂಗ್ ಮಾಡಿಬಿಟ್ಟು 200 ml ಪ್ಯಾಕಲ್ಲಿ ಕಳಿಸ್ಕೊಡ್ತೀವಿ.
ಅದೊಂದು 7 3 ದಿನ ಇಡ್ಬೋದಾ? 7 8 ದಿನ.
ಸುಮಾರು ನನಗೆ ಪ್ರತಿನಿತ್ಯ ನಮ್ಮ ಹತ್ರ ಒಂದು 400ರಿಂದ 500 ಲೀಟ್ರ್ ಮಜ್ಜಿಗೆ ಬರ್ತದೆ.
ಹಾಂ ಹಾಂ. ಎಲ್ಲಿ ಕಳಿಸ್ತೀರಾ ನೀವು?
ಇಲ್ಲ ಬೆಂಗಳೂರು, ಇದು ಸುರುಚಿ, ಇಲ್ಲ ಸುರುಚಿ ಅಲ್ಲ ಇದು.
ಅದೇ ಬ್ರ್ಯಾಂಡು ಸುರುಚಿ.
ಸೇಮ್ ಹಿಂಗೆ ಪ್ಯಾಕಿಂಗ್ ಏನು ಮಾಡ್ತಾ ಇದ್ದೀನ ಅದರಾಗೆ ಪ್ಯಾಕಿಂಗ್
ಹಾಂ ಹಾಂ ಹಾಂ.
ಅದು ಪ್ಯಾಕೆಟ್ ತೋರಿಸೋ ಮಜ್ಜಿಗೆದು
ಮಾಡಿ.
ಓಕೆ.
ಸ್ವಾಮಿ.
ಇಲ್ಲ, ಮಜ್ಜಿಗೆದು ಮಾಡ್ತಾರೆ ಪ್ಯಾಕ್.
ಹಾಂ,
ಹಾಂ, ಕಾಲು ಲೀಟ್ರ್ ಮಜ್ಜಿಗೆ.
ಇಲ್ಲ ನೋಡಿ ಮಜ್ಜಿಗೆ ನೋಡಿ. ಹಾಂ, ಕಾಲು ಲೀಟ್ರ್,
ಇದೊಂದು ಮಾಡಿ.
ಓಕೆ.
ಕಾಲು ಲೀಟ್ರಲ್ಲ, 200 ಗ್ರಾಮ್.
200 ಗ್ರಾಮ್. ಈ ಮಸಾಲೆ ಮಜ್ಜಿಗೆಗೆ ಏನು ಮಾಡ್ತೀರಾ?
ಇದಕ್ಕೆ ಮತ್ತೆ ಇದು ಹೇಳು, ಏನು ಮಸಾಲೆ ಮಜ್ಜಿಗೆ ಏನೇನು ಮಾಡ್ತೀವಿ?
ಮೆಣಸಿನ್ಕಾಯಿ, ಕೊತ್ತಂಬರಿ, ಪುದೀನ, ಆಮೇಲೆ ಜೀರಾ, ಆಮೇಲೆ ಬ್ಲ್ಯಾಕ್ ಸಾಲ್ಟ್ ಹಾಕ್ತೀವಿ ಡೈಜೆಷನ್ ಸಲುವಾಗಿ. ಅದೆಲ್ಲ ಮಿಕ್ಸ್ ಮಾಡಿ ಅದನ್ನ ಫಿಲ್ಟರ್ ಮಾಡ್ತೀವಿ.
ಹ್ಞೂ ಹ್ಞೂ
ಅದೆಲ್ಲ ಗ್ರೈಂಡ್ ಮಾಡಿಕೊಂಡು ಅದಕ್ಕೆ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಫಿಲ್ಟರ್ ಮಾಡಿ ಪ್ಯಾಕಿಂಗ್ ಮಾಡ್ತೀವಿ.
ಹ್ಞೂ ಹ್ಞೂ.
ಕಮ್ಮಿನೇ ಹಾಕೋಣ. ಹ್ಞೂ ಹ್ಞೂ ಜಾಸ್ತಿ ಆಯಿತು, ಜಾಸ್ತಿ ಆಯಿತು.
ಹ್ಞೂ
ತೋರಿಸು.
Butter milk.
Butter milk, A2 Gir cow butter milk, organic probiotic plain.
ಹಾಂ ಹಾಂ okay. ಹಾಂ
ನಾವು ಮಸಾಲೆ ಮಾಡಿದರೆ ಮಸಾಲೆ ಅಂತ ಬರಿತೀವಿ ಅಷ್ಟೇ.
ಮಸಾಲೆ ಬರ್ತದೆ.
ಓಕೆ.
ಇದಕ್ಕೂ ಕೂಡ ನಿಮ್ಗೆ ಹೇಳಿದ್ದಲ್ಲ, ನೀವು 54 ಎನರ್ಜಿ 24 70 ಎಷ್ಟಿದೆ ನೋಡಿ, 24 ಕ್ಯಾಲರೀಸ್ ಇದೆ.
ಹಾಂ, 20.2. ಓಕೆ ಸರ್, ಇದ್ರ ಪ್ರೈಸು?
ಇದು ಪ್ರೈಸ್ 25 ರುಪೀಸ್.
ಓಕೆ, ಇದು 3 ಡೇಸ್ ಇಡ್ಬೋದು.
3 ಡೇಸ್ ಇರ್ಬೋದು.
ಹ್ಞೂ
ಹಾಂ, ಓಕೆ ಸರ್. ಅಂದರೆ ನಿಮಗೆ ಇದರಿಂದ ತುಪ್ಪ ಸಿಕ್ತು, ಮಜ್ಜಿಗೆನೂ ಸೇಲ್ ಮಾಡ್ತಾಯಿದ್ದೀರಾ.
ಮಜ್ಜಿಗೆ ಸೇಲ್ ಮಾಡ್ತೀವಿ.
ಮಜ್ಜಿಗೆನೂ ಸೇಲ್ ಮಾಡ್ತೀವಿ.
ಮಾರ್ಕೆಟಿಂಗ್ ಮಾಡಿದ್ರೆ ಎರಡೂ ಮಾಡ್ಬೋದು,
ಹಾಂ,
ಮಾಡ್ಬೋದು ಮಾಡ್ಬೋದು ಮಾಡ್ಬೋದು, ಯಾವುದು ವೇಸ್ಟ್ ಇಲ್ಲ.
ಯಾವುದು ವೇಸ್ಟ್ ಇಲ್ಲ ಇದರಲ್ಲಿ.
ಯಾವುದು ವೇಸ್ಟ್ ಇಲ್ಲ.
ನೀವು
ಮಾರ್ಕೆಟಿಂಗ್ ಆಗಲಿಲ್ಲ ಅಂದರೆ ನಾವು ಹೊಲಕ್ಕೆ
ಇಲ್ಲಾಂದರೆ ನಾವು
ಹಾಂ
ಫಾರ್ಮ್ಗೆಲ್ಲ ಯೂಸ್ ಮಾಡ್ಕೋಬೋದು,
ಮಾಡ್ತೀವಿ, ಫರ್ಟಿಲೈಸರ್ ಮಾಡ್ತೀವಿ.
ಹೌದು.
ಫರ್ಟಿಲೈಸರ್ ಮಾಡ್ಕೋಬೋದು. ಸೊ ಅದು
ಈಗ ಚಳಿಗಾಲದಲ್ಲಿ ಇದು ಸೇಲ್ ಆಗಲ್ಲ ಮಜ್ಜಿಗೆ, ಅವಾಗನೆಲ್ಲ ಫರ್ಟಿಲೈಸರ್ ಮಾಡ್ತೀವಿ, ಫಂಜಿಸೈಡು ಆ ಸೈಡ್ ಈ ಸೈಡು ಹೋಗ್ತಾಯಿದೆ ಹೋಗ್ತದೆ
ಹ್ಞೂ ಹ್ಞೂ ಓಕೆ, ಇವಾಗ ಮಾರ್ಕೆಟಿಂಗು ಹೋಗ್ತಾ ಇದೆ, ಚೆನ್ನಾಗಿ ಸೇಲ್ ಆಗ್ತಾಯಿದೆ.
ಹಾಂ
ಆಗ್ತಾಯಿದೆ.
ಇದು ಅರ್ಧ ಲೀಟ್ರ್ ಇದಲ್ಲ, ಬರೀ ಕಾಲು ಲೀಟ್ರು,
ಸಮರ್
ಇದು
200
200.
200 ml, 200 ml, 200.
200 ml. Okay, ಯಾಕಂದರೆ ಮಜ್ಜಿಗೆ ಕುಡಿಯೋದು ಎಷ್ಟಾಗುತ್ತಲ್ವಾ
ಹ್ಞೂ ಹ್ಞೂ
ಅನ್ನೋದಲ್ವ ಸರ್, ಕಾಮಧೇನು ಕಲ್ಪವೃಕ್ಷ ಎರಡು ಒಂದೇ.
ಅದೇ ಅದೇ
ಕಲ್ಪವೃಕ್ಷದಲ್ಲೂ ಏನೂ ವೇಸ್ಟ್ ಇಲ್ಲ, ಕಾಮಧೇನು ಅಲ್ಲೂ ಏನೂ ವೇಸ್ಟ್ ಇಲ್ಲ.
ಇಷ್ಟ ಇಲ್ಲ.
ಏನು ವೇಸ್ಟ್ ಇಲ್ಲ.
ಗಂಜಲ, ಸಗಣಿ.
ಆಮೇಲೆ ಇದು ಆರ್ಕ್ ಮಷೀನು. ಇದು ಗೋಮೂತ್ರ ಐತೆ ನೋಡಿ ಸರ್, ಗೋಮೂತ್ರನ ಈ ಮಷೀನಲ್ಲಿ ಹಾಕ್ಬಿಟ್ಟು ಇದನ್ನು ಕಾಯಿಸಿ ಹಬೆ ಮಾಡ್ತೀವಿ.
ಹ್ಞೂ
ಹಬೆ ಮಾಡಿಬಿಟ್ಟು ಈ ಪೈಪಿಂದ ಹಬೆ ಬಂದ್ಬಿಟ್ಟು ಈ ಟ್ಯಾಂಕಲ್ಲಿ ನೀರಿರ್ತದೆ, ಅದು ಕೂಲ್ ಆಗ್ತದೆ. ಕೂಲ್ ಆಗಿಬಿಟ್ಟು ಡ್ರಾಪ್ ಡ್ರಾಪ್ ಆಗಿ ಬೀಳ್ತದೆ.
ಇಲ್ಲಿಂದ ಇಲ್ಲೇ ಕಲೆಕ್ಟ್ ಮಾಡ್ತೀವಿ ನಾವು.
ಅದು ಆರ್ಕ್ ಅಂತಾರೆ, ಗೋ ಆರ್ಕ್ ಅಂತ ಕೇಳಿದಾರಲ್ಲ, ಆರ್ಕ್.
ಹ್ಞೂ
ಹಾಂ ಹಾಂ, ಗೋ ಆರ್ಕನ್ನು ರೆಡಿ ಮಾಡ್ತೀವಿ. ಇದ್ರ ಜೊತೆಗೆ ಅಜ್ವೈನ್ ಆರ್ಕ್ ಅಂತ ಮಾಡ್ತೀವಿ, ಪಾರಿಜಾತ ಆರ್ಕ್ ಅಂತ ಮಾಡ್ತೀವಿ.
ಪಾರಿಜಾತ.
ಹ್ಞೂ ಹ್ಞೂ
ಸುಮಾರು ಒಂದು 10 ಆರ್ಕ್ಗಳನ್ನು ಮಾಡ್ತೀವಿ.
ಗಂಜಲ ಹಾಕ್ತೀರಾ ಹಿಂಗೆ?
ಹೌದು, ಗಂಜಲ ಹಾಕಿ ಅದು ವೇನಲ್ಲಿ ಬರುತ್ತೆ.
ಗಂಜಲ ಗಂಜಲ ಹಾಕ್ತೀವಿ.
ಗಂಜನ ಬಟ್ಟಿ ಇಳಿಸೋದು ಅಲ್ಲಿಗೆ,
ಹಾಂ,
ಬಟ್ಟೆ ಇಳಿಸೋದು ಕಲೆಕ್ಟ್ ಆಗ್ತದೆ.
ಬಟ್ಟಿ ಇಳಿಸಿ ಅದು ಅಲ್ಲಿಂದ.
ಕಲೆಕ್ಟ್ ಮಾಡ್ಕೋತೀವಿ.
ಅದು ಒಳ್ಳೆ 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 ಇಮ್ಯುನಿಟಿ ಥರ ಆಗುತ್ತೆ.
ಹಾಂ,
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಇದರಲ್ಲಿ ಆ ಗಂಜಲದಲ್ಲಿ ನಾವು ಪಾರಿಜಾತ ಎಲೆ ಹಾಕ್ತೀವಿ, ಅದು ಕ್ಯಾನ್ಸರ್ ಪೇಷಂಟಿಗೆ ಒಳ್ಳೆಯದಾಗುತ್ತೆ. ಇದರಲ್ಲಿ ಅಜ್ವೈನ್ ಹಾಕಿಬಿಟ್ರೆ ಅದು ಡೈಜೆಷನ್ ಸಿಸ್ಟಮ್ ಚೆನ್ನಾಗಿರ್ತದೆ.
ಹ್ಞೂ ಹ್ಞೂ
ಈ ಥರ ಬೇರೆ ಬೇರೆ ಪದಾರ್ಥಗಳನ್ನು, ಗಿಡಮೂಲಿಕೆಗಳನ್ನು ಮಿಕ್ಸ್ ಮಾಡಿಬಿಟ್ರೆ ಒಂದು ಔಷಧಿ ರೆಡಿಯಾಗಿ ಬಂದುಬಿಡ್ತದೆ.
ಹ್ಞೂ ಓಕೆ
ಪಾರಿಜಾತಕ್ಕೆ ಬಾಡಿ ಪೇನ್ ಸಲಕ್ಕೆ ಬರುತ್ತೆ.
ಬಾಡಿ ಪೇನು, ಅಜ್ವೈನು, ಒಲಿವೆರಾ
ಓಕೆ ಸರ್, ಇದು ಒಂದು ಲೋಟ ತೋರಿಸಿ.
ಹಾಂ, ಇಲ್ಲಿಂದ.
ಇದೆ ಇದೆ ಇದೆ.
ಎಲ್ಲಿದೆ ಸರ್?
ಹೌದು, ಇದು ಕೆಳಗಿತ್ತಾ?
ಇಲ್ಲಿ ಬೀಳ್ತದೆ, ಈ ಕಡೆಯಿಂದ
ಹಾಂ ಹಾಂ
ಇಲ್ಲಿ
ಇಲ್ಲಿ ಡ್ರಾಪ್ ಬೀಳ್ತದೆ. ಇದರಲ್ಲಿ ಡ್ರಾಪ್ ಡ್ರಾಪಾಗಿ ಬೀಳ್ತದೆ
ಇಲ್ಲಿ
ಹಾಂ ಓಕೆ, ಬಟ್ಟೆ ಇಳಿಸಿದ್ಮೇಲೆ.
ಬಟ್ಟೆ ಇಳಿಸಿದ ಮೇಲೆ. ಅಲ್ಲಿ ನಾವು ಕಲೆಕ್ಟ್ ಮಾಡ್ಕೋತೀವಿ ಕೆಳಗಡೆ.
ಹ್ಞೂ ಹ್ಞೂ ಇಲ್ಲಿಲ್ವಾ ಈಗ ಒಳಗಡೆ?
ಇಲ್ಲ ಸರ್, ಈಗಿಲ್ಲ,
ಈಗಿಲ್ಲ, ಸದ್ಯಕ್ಕಿಲ್ಲ.
ಖಾಲಿ.
ವಾಟರ್ ಬಾಟಲ್. ಇದಕ್ಕೆ ನಾವು ಬ್ರಹ್ಮಿ ಮುಹೂರ್ತದಲ್ಲೇ ಮಾಡಬೇಕು ಈ ಔಷಧಿನ. ಬೆಳಿಗ್ಗೆನೆ 3:30 ಗಂಟೆಗೆ.
ಇದು ಏನೇನಕ್ಕೆ ಅಂದರೆ ಬೆಳಗ್ಗೆ ಹೊತ್ತು ಕುಡಿತಾರೆ, ಅದಾದ ನಂತರ.
ಹಾಂ, ಬೆಳಗ್ಗೆ ಕುಡಿತಾರೆ. ಇಮ್ಯುನಿಟಿಗೆ ಒಳ್ಳೇದಿದು. ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಇದನ್ನು ಆರ್ಕನ್ನು ತೊಗೊಳ್ಬೇಕು.
ಹ್ಞೂ ಹ್ಞೂ
ಒಳ್ಳೆ ಇಮ್ಯುನಿಟಿ, ಕ್ಯಾನ್ಸರ್ಗಳಿಗೆ ಫೈಟ್ ಮಾಡ್ತದೆ. ಆಮೇಲೆ ಕೆಮ್ಮು ನೆಗಡಿಗೂ ಕೂಡ ಔಷಧಿ ತಯಾರು ಮಾಡ್ಬೋದು ಇದರಲ್ಲಿ. ಆಮೇಲೆ ಲೆಮನ್ ಗ್ರಾಸ್ ಆಯಿಲನ್ನು ಎಕ್ಸ್ಟ್ರಾಕ್ಟ್ ಮಾಡ್ಬೋದು, ಎಲ್ಲನೂ ಮಾಡ್ಬೋದು ಇದರಲ್ಲಿ.
ಹ್ಞೂ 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 ಓಕೆ.
ನೀಲಗಿರಿ ಆಯಿಲು, ಆಮೇಲೆ ಲೆಮನ್ ಗ್ರಾಸು, ಇದೆಲ್ಲ ಆಯಿಲ್ ಎಕ್ಸ್ಟ್ರಾಕ್ಟ್ ಮಾಡಿದ್ದೆ ನಾವು ಇದೆಲ್ಲ.
ನೀಲಗಿರಿ ಎಲ್ಲ
ಈಗ ನೀಲಗಿರಿ ಎಣ್ಣೆ ತೆಗಿಬೇಕು ಅಂದರೆ?
ಸೊ ಆಯಿಲ್ ತೋರಿಸ್ತೀನಿ ನಾನು ನಿಮಗೆ.
ನೀಲಗಿರಿ ಎಲೆ ಹಾಕ್ಬಿಟ್ರೆ ನೀಲಗಿರಿ ಎಣ್ಣೆ ಬರ್ತದೆ.
ಓ, ಎಣ್ಣೆ, ಓ ಓಕೆ.
ಎಲ್ಲ ಅಲ್ಲೇ ಹೋಗಿದೆ.
ಆಮೇಲೆ
ಹಾಂ ಹಾಂ.
ಏನಿಲ್ಲ.
ಆಲಿವ್ ಆಯಿಲ್ ಅಂತಾರಲ್ಲ, ಅದು ಆಲಿವ್ ಎಲೆ ಆಲಿವ್ ಆಯಿಲ್ ಆರ್ ಕೂಡ ಬರ್ತದೆ.
ಓಕೆ, ಇದ್ರೊಳಗೆ ಹಾಕಬೇಕು,
ನಾವು ಹಾಕ್ಬಿಟ್ಟು ಟೈಟ್ ಮಾಡಿಬಿಡಬೇಕು, ಕಾಯಿಸ್ತಾ ಇರಬೇಕು.
ಕಾಯಿಸ್ತಾ ಇರಬೇಕು, ಕೆಳಗಡೆಯಿಂದ ಕಾಯಿಸ್ತಾ ಇರಬೇಕು.
ಕಾಯಿಸ್ತಾ ಇರೋದು ಬಟ್ಟೆ ಇಳಿಸಿದ ಥರ ಆಗುತ್ತೆ.
ಹಾಂ ಹಾಂ ಹಾಂ. ಗಂಜಲ ಹಾಕಿದ್ರು ಇಲ್ಲಿ ಕಾಯಿಸ್ತಾ ಇರ್ತೀರಾ?
ಕಾಯಿಸ್ತಾ ಇರ್ತೀವಿ.
ಹಾಂ, ಬಾಯ್ಲರ್ ಇದೆ ಆ್ಯಕ್ಚುಲಿ.
ಹ್ಞೂ ಹ್ಞೂ ಹೌದು.
ಸೊ ಹಬೆ ಬಂದಲ್ಲಿ ಕೋಲ್ಡ್ ವಾಟರ್ನಿಂದ ನಿಮಗೆ ಒನ್ ಒನ್ ಡ್ರಾಪ್ ಡ್ರಾಪ್ ಬರ್ತಾ ಇರುತ್ತೆ.
ಹ್ಞೂ. ಈಗ
ಕಲೆಕ್ಟ್ ಆಗೋದಂದರೆ ಒನ್ ಒನ್ ಡ್ರಾಪ್ ಬರ್ತಾ ಇರುತ್ತೆ ಅದು ಅಲ್ಲೇ.
ಹಾಂ ಹಾಂ ಹಾಂ.
1 ಅವರ್ ತೊಗೋತೆ 1 ಲೀಟರ್ ಆಗಲಿಕ್ಕೆ.
ಓ. ಹ್ಞೂ ಹ್ಞೂ.
1 hour to 1.5 hour ತೊಗೋತೆ ರೆಡಿ.
ಓ, ಇದನ್ನು ಬಟ್ಟಿ ಇಳಿಸೋದು.
ಹೌದು.
ಈಗ ನಾರ್ಮಲಾಗಿ ಫಿಲ್ಟರ್ ಮಾಡೋದು ಅದು ಬಟ್ಟಿ ಇಳಿಸೋದಲ್ಲ.
ಬಟ್ಟೆ ಇಳಿಸೋದು, ಬಟ್ಟೆ ಅಲ್ಲ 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 ಅಲ್ಲ, ಇದು
ಹಾಂ,
ಹಾಂ.
ಹಬೆಯಾಗಿ ಕೂಲ್ ಆಗುತ್ತೆ ಬಟ್ಟೆ ಇಳಿಸೋದು.
ಓಕೆ.
ಆರಕ್ಕಂದ್ರೆ ಅದರ ಅಂಶ ಫುಲ್ ಟೋಟಲಿ ಅದರ.
ಇದು ಎಲ್ಲ ಮತ್ತು ವೈದಿಕ ಪದ್ಧತಿ ಪ್ರಕಾರ ಬೆಳಗ್ಗೆ ಬ್ರಹ್ಮಿ ಮುಹೂರ್ತದಲ್ಲೇ ಮಾಡಬೇಕು.
ಹ್ಞೂ ಹ್ಞೂ ಹ್ಞೂ.
ಆಮೇಲೆ ಇದು ಗ್ಯಾಸು ಹಚ್ಚೋದು ನಾವು ಗೋಬರ್ ಗ್ಯಾಸ್ದಿಂದ ಯೂಸ್ ಮಾಡ್ಕೊಳ್ತೀವಿ.
ಓ, ಗೋಬರ್ ಗ್ಯಾಸಲ್ಲಿ ಮಾಡ್ತಾರೆ.
ಹಾಂ, ಗೋಬರ್ ಗ್ಯಾಸ್ ಸಗಣಿದು.
ಸಗಣಿಯಿಂದ ಬರುವಂಥ ಗ್ಯಾಸಿಂದ ಯೂಸ್ ಮಾಡ್ತೀವಿ.
ಹ್ಞೂ ಹ್ಞೂ ಹ್ಞೂ. Okay sir, okay. ಇದು ಏನಿದೆ ಇದೆಲ್ಲ ಬೈ ಪ್ರಾಡಕ್ಟ್ ಮಾಡುವಂಥ ಒಂದು ಜಾಗ.
ಹೌದು.
ಜಾಗ ಜಾಗ ಹಾಂ.
ಹಾಂ.
ಆಮೇಲೆ ಈಗ ನಾವು ಗೋಮಯ ಪ್ರಾಡಕ್ಟ್ಗಳು, ಸಗಣಿಯಿಂದ ಧೂಪ ದೀಪ ಅವೆಲ್ಲ, ಗಣೇಶ ಇವನ್ನೆಲ್ಲ ಮಾಡ್ತೀವಿ.
ಹ್ಞೂ ಹ್ಞೂ. ಅಲ್ಲ, ಇವಾಗ ಮಾಡ್ತಾಯಿದ್ದೀರಾ?
ಮಾಡ್ತಾಯಿದ್ದೀವಿ, ಅಲ್ಲಿ ಮಾಡಿ ಪ್ರಾಡಕ್ಟ್ ತೋರಿಸ್ತೀನಿ, ಇಟ್ಟಿದ್ವಿ.
ಮಾಡಬೇಕು. ಓ ಹೌದಾ?
ಆಮೇಲೆ ಮಸಾಜ್ ಆಯಿಲು, ನೇಸಲ್ ಡ್ರಾಪ್ಸು ಎಲ್ಲನೂ ಒಂದು ಸುಮಾರು ಒಂದು 10-20 ಪ್ರಾಡಕ್ಟ್ಗಳನ್ನು ಮಾಡ್ತೀವಿ, ಅದು ತೋರಿಸ್ತೀನಿ ನಿಮಗೆ.
ಹಾಂ ಹಾಂ ಹಾಂ. ಬನ್ನಿ ಸರ್.
ಆಮೇಲೆ ನಮ್ಮ ತೋಟದಲ್ಲಿ ಬೆಳೆದಂಥ ಪ್ರಾಡಕ್ಟ್ಗಳನ್ನು ನಾವು ಈ ಥರ ಪ್ಯಾಕಿಂಗ್ ಮಾಡ್ತೀವಿ. ತೋರಿಸೋ ಪ್ಯಾಕೆಟು. ನಾವಿಲ್ಲೇ ಬೆಳೆಸಿದ್ದು, ನ್ಯಾಚುರಲ್ ಪಾಲಿಶ್ ಇರ್ತದೆ ನೋಡಿ, ನಾವಿಲ್ಲೇ ಬಳಸುವಂಥ ಇಂದ್ರಾಯಣಿ ರೈಸ್ ಇದು.
ಹಾಂ ಹಾಂ. ಅಲ್ಲ, ನೀವು ರೆಡ್ಡಲ್ಲೇ ಬಿಡ್ಬೋದಲ್ಲ?
ರೆಡ್ ಅಲ್ಲ ಸರ್, ಇದು ಸ್ವಲ್ಪ ಬ್ರೌನಿಶ್ ಇರ್ತದೆ, ಅನ್ಪಾಲಿಶ್ಡ್.
ಬ್ರೌನಿಶ್ ಲೈಟ್ ಅನ್ಪಾಲಿಶ್ಡೇ ಇದೆ.
ನಾವು ಪಾಲಿಶ್ ಮಾಡಲ್ಲ. ಪಾಲಿಶ್ ಮಾಡಿಬಿಟ್ರೆ ಅದರ ಒಳಗಡೆ ಸತ್ವನೆಲ್ಲ ಹೋಗ್ಬಿಡ್ತದೆ.
ಅನ್ಕೊಳ್ಳಿ. ಹ್ಞೂ ಹ್ಞೂ ಹ್ಞೂ.
ನ್ಯಾಚುರಲ್ ಪಾಲಿಶು ಇಂದ್ರಾಯಣಿ ರೈಸ್ ಅಂತ.
ಓಕೆ.
ಈ ಥರ ನಮ್ಮ ಬ್ರ್ಯಾಂಡ್ ನೇಮಲ್ಲಿ ಹಾಕ್ತೀವಿ, Badami Organic ಅಂತ ಇಂದ್ರಾಯಣಿ ರೈಸ್.
Badami ಇಂದ್ರಾಯಣಿ ಅಕ್ಕಿ.
ಸೊ ಇದೆಲ್ಲ ಪ್ರೈಸ್ ಕೊಟ್ಟು FSSAI ಎಲ್ಲ ಕ್ಲಿಯರೆನ್ಸ್ ಇದೆ, ನಾವು ಆರ್ಗ್ಯಾನಿಕ್ ಅಂತ ಸರ್ಟಿಫಿಕೇಟ್ ಇದೆ.
ಹ್ಞೂ ಹ್ಞೂ
ಇದನ್ನು ನಾವು ಈಗ ನಮ್ಮ ಇದರಲ್ಲೇ ಪ್ಯಾಕ್ ಮಾಡಿಬಿಟ್ಟು ಇದು ನ್ಯಾಚುರಲ್ ಪಾಲಿಶನ್ನು ನಾವು ಸೀಲ್ ಮಾಡ್ತೀವಿ.
ಹ್ಞೂ.
ಸ್ವಾಮಿ ಸೀಲ್ ತೋರ್ಸ.
ಸೀಲ್ ಮಾಡ್ತಾರೆ ಅಲ್ಲಿ.
ಈ ಸೀಲಿಂಗ್ ಮಾಡೋ ಮಷೀನ್ ಇದು.
ಹಾಂ ಹಾಂ
ಜಿಪ್ ಲಾಕ್ ಅಂತ ಮೇಲೆ ಇರುತ್ತೆ, ಜಿಪ್
ಪ್ಯಾಕೆಟನ್ನು
ಹಾಂ.
ಲಾಕ್ ಮೇಲೆ ಮತ್ತೆ ಸೀಲ್ ಮಾಡ್ತೀವಿ ನಾವು.
ಓಕೆ.
ಎರಡು ಥರ ಪ್ಯಾಕಿಂಗ್ ಇರ್ತದೆ. ಒಂದು ಜಿಪ್ ಲಾಕು, ಇದಾದಮೇಲೆ ಇದು ಸೀಲ್ ಆಗಿಬಿಡ್ತದೆ.
ಹ್ಞೂ ಹ್ಞೂ. ಓಕೆ.
ಈ ಸೀಲ್ ಆದ ತಕ್ಷಣ ಓಪನ್ ಮಾಡೋಕ್ಕೆ ಬರೋಲ್ಲ. ಈಗ ಜಿಪ್ ಲಾಕಲ್ಲಿ ಓಪನ್ ಮಾಡ್ಬೋದು.
ಹ್ಞೂ, ಜಿಪ್ ಲಾಕ್ ಇರುತ್ತೆ. ಓಕೆ, ಜಿಪ್ ಲಾಕು ಈ ಕವರ್ ತೊಗೊಂಡಾಗಲೇ ಇರುತ್ತಲ್ಲ?
ಇರ್ತದೆ ಇರ್ತದೆ ಇರ್ತದೆ.
ಹೌದು, ಕವರ್ ತಗೊಳ್ಳ.
ಇಲ್ಲಿ ನೋಡಿ, ಜಿಪ್ ಲಾಕ್ ಓಪನ್ ಆಯಿತು.
ಹಾಂ.
ಈಗ ನಾವು ಈಗ ಜಿಪ್ ಲಾಕ್ ಹಾಕಿ ಈ ಸೀಲ್ ಮಾಡಿಬಿಟ್ರೆ ಇದು ಓಪನ್ ಮಾಡೋಕ್ಕೆ ಬರೋಲ್ಲ.
ಹ್ಞೂ.
ಅದು ಟೇರ್ ಮಾಡಬೇಕು.
ಹೌದು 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 ಹೌದು.
ಇಲ್ಲಿ ಟೇರ್ ಮಾಡೋಕ್ಕೆ ಜಾಗ ಇರ್ತದೆ ನೋಡಿ, ಇಲ್ಲಿ ಕಟ್ ಮಾಡ್ಬಿಡಬೇಕು. ಕಟ್ ಮಾಡಿದಾಗ ನಿಮ್ಗೆ ಎಷ್ಟೆಷ್ಟು ಬೇಕೋ ಅಷ್ಟೇ ತೊಗೊಳ್ಬೇಕು, ಆಮೇಲೆ ಜಿಪ್ ಲಾಕ್ ಹಾಕೊಂಡ್ಬಿಡ್ಬೇಕು.
ಹ್ಞೂ ಹ್ಞೂ
ಆ ಥರ ಸಿಸ್ಟಮ್.
ಹ್ಞೂ ಹ್ಞೂ. ಹೌದು.
ಇದ್ರ ಪ್ರೈಸ್ ಏನು ಸರ್ ಇದು ಮಿಷಿನ್?
ಇದು ಅಷ್ಟೇ 20-22 ಸಾವಿರ. ಹ್ಞೂ,
20-25. ಅಂದರೆ ಈ ಸಣ್ಣ ಪುಟ್ಟ ಮನೆಯಲ್ಲೇ ಮಾಡುವಂಥ
ಮನೇಲಿ
ಹಾಂ, ಮನೆಯಲ್ಲಿ
ಕೆಲಸ.
ಮಾಡ್ಲಿಕ್ಕೆ ಅಷ್ಟೇ ಒಳ್ಳೆಯದು.
ಮಾಡೋರ್ಗೆ
ಈಗ
ಹಾಂ,
ಚಲೋ.
ನಮ್ಮದು ಕೂಡ ಲಿಮಿಟೆಡ್ ಇದೆ ನೋಡಿ, ನಾವೇನೋ ಇಡೀ ಕರ್ನಾಟಕಕ್ಕೆ ಅಥವಾ ರಾಜ್ಯ ಬಿಟ್ಟು ಹೋಗ್ತಾಯಿಲ್ಲ.
ಹೌದು.
ನಾವು ಒಂದು ಬೀದಿಗೆ ಕೂಡ ಸಪ್ಲೈ ಮಾಡೋಕ್ಕಾಗಲ್ಲ, ಅಷ್ಟು ನಮ್ಮದು ಚಿಕ್ಕದ ಇದರಲ್ಲೇ ಮಾಡ್ಕೊಂಡು ಹೋದ್ವಿ.
ಹ್ಞೂ
ನಮ್ಮ ಬೆಳೆಗಳು, ನಮ್ಮ ರೈತರು, ನಾನು ಹೇಳಿದ್ದೆಲ್ಲ ನಮ್ಮ ಮಳವಳ್ಳಿ ಸಾವಯವ ಕೃಷಿಕರ ಸಂಘ ಒಂದು 20-30 ರೈತರಿದ್ದಾರೆ.
ಹ್ಞೂ
ಅವ್ರು ಏನಾರೆಲ್ಲ ಬೆಳೀತಾರೆ ಆರ್ಗ್ಯಾನಿಕಲಿ, ಅಷ್ಟೇ ನಾವೆಲ್ಲ ಕಲೆಕ್ಟ್ ಮಾಡ್ಕೊಂಡ್ಬಿಟ್ಟು ನಮ್ಗೆ ಎಷ್ಟು ಜನ ಸಾಧ್ಯ, 500 ಜನಕ್ಕೆ ಅಥವಾ 1000 ಜನಕ್ಕೆ ನಾವು ಅದನ್ನು ಕಳಿಸ್ಕೊಡ್ತೀವಿ.
ಹ್ಞೂ ಹೌದು. ಈಗ ನೋಡಿ, ನೀವು ಈ ಥರ ರೈಸ್ನ ಪ್ಯಾಕ್ ಮಾಡಿಕೊಟ್ರೆ
ಹಾಂ,
ಹ್ಞೂ,
1 kg ರೈಸ್ನ ಆರಾಮಾಗಿ ತೊಗೊತಾರೆ.
ತೊಗೊಂತಾರೆ.
ಹೌದು ಹೌದು, ಪ್ಯಾಕೇಜು
ಯಾಕಂದರೆ ಪ್ಯಾಕೆಟು ಚೆನ್ನಾಗಿದೆ, ನೋಡೋಕ್ಕೂ
ಚೆನ್ನಾಗಿದೆ
ಚೆನ್ನಾಗಿದೆ.
ಚೆನ್ನಾಗಿದೆ.
ಚೆನ್ನಾಗಿದೆ
ಯಾಕಂದರೆ ನಮ್ಮ ಜನಕ್ಕೆ ನೋಡೋಕೆ ಚೆನ್ನಾಗಿರಬೇಕು.
ಹೌದು, ಮೇಂಟೈನ್ ಮಾಡಲಿಕ್ಕೆ ತುಂಬ ಚೆನ್ನಾಗಿದೆ.
ಚೆನ್ನಾಗಿ, ಹೌದು.
ಹೌದು,
ಯಾವುದೋ ಒಂದು ಚೀಲದಲ್ಲಿ ಕೊಟ್ಟರೆ ತಗೊಳ್ಳಲ್ಲ, ಯಾಕೋ ಇಷ್ಟಪಡಲ್ಲ ಜನ.
ಹಾಂ, ಅದೇ ನಮಗೀಗ ನಾನು ಪ್ಯಾಕೆಟ್ ನೋಡೋಕ್ಕೂ ಚೆನ್ನಾಗಿ ಮಾಡ್ತಿದ್ದೀನಿ, ಅಲ್ಲಿ ಒಳಗಿನ ಪದಾರ್ಥಗಳೂ ಚೆನ್ನಾಗಿವೆ.
ಹಾಂ, ಚೆನ್ನಾಗಿರೋದು ಕೊಡಬೇಕು.
ಹಾಂ, ಆಮೇಲೆ 100ಕ್ಕೆ 100 ನಮ್ಮದು ಆರ್ಗ್ಯಾನಿಕ್ ಇದೆ.
ಎರಡು ಕ್ವಾಲಿಟಿ ಇರಬೇಕು.
ಅಕಸ್ಮಾತ್ ಪ್ಯಾಕೆಟ್ ಮಾತ್ರ ಚೆನ್ನಾಗಿದ್ರೆ ಒಂದ್ಸಲ ತಗೋತಾರೆ,
ಹಾಂ,
ಹೌದು, ಇನ್ನೊಂದು ಸಲ
ಒಳಗಡೆ ಇರೋ ವಸ್ತು ಚೆನ್ನಾಗಿದ್ರೆ ಇನ್ನೊಂದ್ಸಲ ತಗೋತಾರೆ.
ಇದು ತಗೋತಾರೆ.
ಅಷ್ಟೇ.
ನಮ್ಮದು ಕಂಪ್ಲೀಟ್ಲಿ ಆರ್ಗ್ಯಾನಿಕ್. ನೀವೇ ನೋಡ್ತಾ ಇದ್ದೀರ, ನಿಮ್ಮ ಕಣ್ಣು ಮುಂದೆ ನೋಡ್ತಾ ಇದ್ದೀರ. 100% ಆರ್ಗ್ಯಾನಿಕಲ್ಲಿ ಮಾಡೋದು, ತೆಪ್ಪೆ ಗೊಬ್ಬರದಿಂದ ಮಾಡೋದು.
ಹಾಂ ಹಾಂ
ಅದಕ್ಕೆ
ಇದು ಪರ್ಟಿಕ್ಯುಲರ್ ಟೆಂಪ್ರೇಚರ್ಗೆ ಬರಬೇಕು. 200 ಎಷ್ಟು? 220? ಹಾಂ, 230.
230.
ಹ್ಞೂ,
2:30ಗೆ ಬರ್ಬೇಕು.
ಹಾಂ,
210 ಆಗಿದೆ, 230 ಬರುತ್ತೆ.
230.
ಹ್ಞೂ, ಕೈ ಬಿಟ್ಬಿಡು, ಕೈ ಬಿಟ್ಟು.
ಆಟೋಮೆಟಿಕ್ ಹೋಗ್ತಾಯಿತ್ತು.
ಹ್ಞೂ
ಇನ್ನೊಂದು ಹಾಕು, ಇನ್ನೊಂದು ಪ್ಯಾಕೆಟ್ ತಗೋ, ಯಾವ್ದಾದ್ರು ಅದೇ ಪ್ಯಾಕೆಟ್ ತಗೋ, ಅದೇ ಪ್ಯಾಕೆಟ್. ಹೈಟ್ ಚೇಂಜ್ ಮಾಡ್ಕೊಂಡು ಮತ್ತೆ
ಇಲ್ಲ ಇಲ್ಲ.
ಹೈಟ್ ಅಡ್ಜಸ್ಟಬಲ್ ಇದೆ. ನಿಮ್ಮ ಪ್ಯಾಕೆಟ್ ಸಣ್ಣ ದೊಡ್ಡ
ಹಾಂ,
ಪ್ಯಾಕೆಟ್ ಸೈಜ್ ಮೇಲೆ ಅಡ್ಜಸ್ಟ್ಮೆಂಟ್ ಮಾಡ್ಕೋಬೋದು.
ಹೆಂಗಿರುತ್ತೆ ಅದ್ರ ಪ್ರಕಾರ ನೀವು ಅಡ್ಜಸ್ಟ್ ಮಾಡಿಕೊಂಡು ಸೀಲ್ ಮಾಡ್ಬೋದು.
ಹೌದು. ಹಾಂ ಹಾಂ
ಅದು ಸೀಲು ತೋರಿಸ್ಬಿಡು ಹೆಂಗೆ.
ಈ ಥರ ಪ್ಯಾಕ್ ಆಗಿಬಿಡುತ್ತೆ.
ಹ್ಞೂ,
ಹ್ಞೂ
ಇದು 1 kg ಆಯಿತು.
ಹ್ಞೂ
ನೆಕ್ಸ್ಟ್ ಹಾಫ್ kg.
ಇದಾದ ನಂತರ ನಮ್ಮ ಇಲ್ಲಿ ನಾವು ಮಸಾಲೆ ಸಾಮಾನುಗಳು ಕೂಡ ಮಾಡ್ತೀವಿ.
ಹಾಂ ಹಾಂ.
ನಮ್ಮಲ್ಲಿ ಬೆಳೆದಂಥ ಅರಿಶಿನ ಅಷ್ಟು ಪುಡಿ ಮಾಡ್ತೀವಿ. ಆಮೇಲೆ ನಮ್ಮಂತೆ ಬೆಳೆದಂಥ ಈ ಪದಾರ್ಥಗಳನ್ನ ಮೆಣಸಿನ್ಕಾಯಿ ಪೌಡ್ರ್ ಮಾಡ್ತೀವಿ, ಖಾರ ಪುಡಿ ಮಾಡ್ತೀವಿ, ಮೆಣಸಿನ್ಕಾಯಿ ಕೂಡ ಬಳಸ್ತೀವಿ ನಾವು.
ಮೆಣಸಿನ್ಕಾಯಿದು ಖಾರ ಪುಡಿ ಮಾಡ್ತೀವಿ.
ಅಲ್ಲ ಸರ್, ಈಗ ನೀವು ವೃತ್ತಿಯಲ್ಲಿ ಇಂಜಿನಿಯರ್, ನಿಮಗೆ ಇವೆಲ್ಲ ಐಡಿಯಾ ಹೆಂಗೆ ಬಂತು ಅಂತ?
ಹಾಂ, ಇದೆಲ್ಲ ನಮ್ಮ ಪತ್ನಿಯವರು ಇದೆಲ್ಲ ಐಡಿಯಾ ಕೊಟ್ಟಿರೋದು, ಈ ಥರ ಮಸಾಲೆ ಗಿಸಾಲೆ ಮಾಡೋದು. ಹಾಂ, ಇವರು ನಾವು ಆಗಲೇ ನಿಮ್ಮ ಬಸವರಾಜ್ ಅಂತ ನಮ್ಮ ಫ್ರೆಂಡ್ಸ್ ಹೇಳ್ತಿಲ್ಲ, ಅವ್ರದ್ದು ಮಿಸ್ಸಸ್ ಇವರು, ಇವರು
ಹಾಂ ಹಾಂ
ಅವ್ರ ವೈಫು ಇವರು.
ಸುನಂದ ಅಂತ ಇವರು.
ನಮಸ್ತೆ. ಹಾಂ
ಇವರು ಮಸಾಲೆ ಸಾಮಾನು ಅದ್ರ ಮಾಡೋದ್ರಲ್ಲಿ ತುಂಬ ಸ್ಪೆಷಲಿಸ್ಟು. ಹಾಂ, ಒಳ್ಳೆ ಒಳ್ಳೆ ರುಚಿ ರುಚಿ ಮಸಾಲೆ ಸಾಮಾನು ಮಾಡ್ತಾರೆ.
ಹಾಂ ಹಾಂ ಹಾಂ
ಸಾಂಬಾರು ಪೌಡ್ರ್ ಅನ್ನಿ, ರಸಂ ಪೌಡ್ರ್ ಅನ್ನಿ,
ಬಾಯ್.
ಹಾಂ ಹಾಂ
ಆಮೇಲೆ ಖಾರ ಮಸಾಲ ಅನ್ನಿ, ಖಾರ ಪುಡಿ,
ಇವರೆಲ್ಲ ಬೆಣ್ಣೆ ಹಾಲು ಕಾಸೋದು ಇವ್ರು ಮಾಡ್ತಾರೆ,
ಆಮೇಲೆ ಮಾಡ್ತಾಳೆ
ಹಾಂ
ರತ್ನಮ್ಮ ಅಂತೆ.
ಕಡಲೆ ಚಟ್ನಿ, ಆ ಚಟ್ನಿ ಮಾಡ್ತಾಳೆ.
ಹಾಂ
ಆಮೇಲೆ ಇವಳು ಎಲ್ಲ ತುಪ್ಪ ಬೆಣ್ಣೆ ಇವೆಲ್ಲ ಕರಿಯೋದು ಇವರು ಮಾಡ್ತಾಳೆ
ನಮಸ್ತೆ.
ನಮಸ್ಕಾರ.
ರತ್ನಮ್ಮ ಅಂತ.
ಹಾಂ ಹಾಂ
ಇವರು ಇದ್ದಾರಲ್ಲ ಬಸವರಾಜ್ ಅವರು, ಹೇಳಿದ್ರು ನಿಮ್ಗೆ ನಮ್ಮ ಕೃಷಿಯಲ್ಲಿ 35 ವರ್ಷ ಅವರ ಎಕ್ಸ್ಪೀರಿಯೆನ್ಸು.
ಹಾಂ ಹಾಂ ಹೇಳಿದ್ರಲ್ಲ. ಹಾಂ,
ಅವ್ರ ಮಿಸ್ಸಸ್ ಇವರು ಸುನಂದ ಅಂತ.
ಓಕೆ.
ಈಗ ನಾವು ಖಾರ ಪುಡಿ, ನಾವು ನಮ್ಮೇ ಬೆಳೆದಂಥ ಅರ್ಶಿಣದಿಂದ ಖಾರ ಪುಡಿ ಮಾಡಿ ತೋರಿಸ್ತೀವಿ ಬನ್ನಿ.
ಅಲ್ಲ, ಅರ್ಶಿನದ ಪುಡಿನಾ ಇಲ್ಲ ಬೇರೆ?
ಚಾಲು ಅರ್ಶಿಣ ಬೇರನ್ನು ಅಷ್ಟೇನು ಪುಡಿ ಮಾಡ್ತಾಯಿದ್ದೆ,
ಅರ್ಶಿನದ ಬೇರೆನ ಅದ್ರ ಒಳಗೆ ಹಾಕ್ತೀವಿ.
ಹಾಂ ಹಾಂ
ಹಚ್ಚಿರಿ ಸ್ವಲ್ಪ.
ತಡಿ ತಡಿ, ಮೊದಲು ಬೇರೆ ಹಾಕಿ.
ಈ ಬೇರು ಸ್ವಲ್ಪ ಬಿಸಿಲಲ್ಲಿ
ಕರೆಕ್ಟ್.
ಇಲ್ಲಿದೆ ನೋಡಿ, ಇಲ್ಲಿದೆ ನೋಡಿ.
ಬಿಸಿ ಮಾಡಿಕೊಂಡು ಅದ್ರ ಒಳಗೆ
ಇಲ್ಲ ಇಲ್ಲ, ತೋರಿಸ್ಬಿಟ್ರಿ, ಪೌಡರ್ ತೋರಿಸ್ಬಿಡಿ ಸರ್. ಪೌಡರ್ ಮಾಡಿದ್ದೆ. ಈ ಮಷಿನ್ ಸ್ಟಾರ್ಟ್ ಮಾಡಿರಿ. ಇದು ನಮ್ಮ ಇದು ಇರೋಡ್ ಇದು ವೆರೈಟಿ ಟರ್ಮರಿಕ್ಕು.
ಟರ್ಮರಿಕ್
ಹ್ಞೂ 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 ಓಕೆ, ಮುಟ್ಬೋದು ಅದನ್ನ?
ಇದು ನೋಡಿ, ಹಾಂ ನೋಡಿ ನೋಡಿ, ಟಚ್ ಮಾಡಿ ನೋಡಿ ಹೆಂಗೆ ಸಾಫ್ಟ್ ಇದೆ.
ಮುಟ್ಬಿಟ್ಟು.
ಹ್ಞೂ ಹ್ಞೂ ಹ್ಞೂ
ಘಮ ನೋಡಿ ಹೆಂಗಿದೆ, ತುಂಬ ಚೆನ್ನಾಗಿ ಬರುತ್ತೆ.
ಹಾಂ, ಹೇಳಿ ಬರ್ರಿ.
ಓಕೆ.
ಹಾಂ, ಕಳಿಸ್ಕೊಡ್ತೀನಿ ಕಳಿಸ್ಕೊಡ್ತೀನಿ.
ಹೀಗೆ ಮೆಣಸಿನ್ಕಾಯಿನೂ ಹಾಕಿ ಮೆಣಸಿನ್ಕಾಯಿನೂ ಇದು ಮಾಡ್ಕೋತೀವಿ, ಮೆಣಸಿನ್ಕಾಯ್ದು ಹಾಕೋತೀವಿ.
ಓ, ಮೆಣಸಿನ್ಕಾಯಿ ಪುಡಿ.
ಆಮೇಲೆ ಮಸಾಲ ಸಾಮಾನು ಮಾಡ್ಕೋತೀವಿ ಇದನ್ನಲ್ಲಿ, ಸಾಂಬಾರು ಮಸಾಲ ಅವೆಲ್ಲ ಹಾಕ್ಬೋದು ಇದನ್ನಲ್ಲಿ.
ಓ, ಈ ಚಿಲ್ಲಿ ಪೌಡ್ರು, ಧನಿಯಾ ಪುಡಿ ಎಲ್ಲ
ಸ್ವಾಮಿ
ಹೌದು, ಧನಿಯಾ ಪುಡಿ, ಜೀರಾ ಪೌಡರು ಎಲ್ಲ ಕುಟ್ಟಿ ಕುಟ್ಟಿ ಅದು ಅದು ಅದರ ಅರೋಮ ಅದರಲ್ಲಿನೇ ಇರುತ್ತೆ.
ಪ್ಯಾಕೆಟ್ ಮಾಡಿ ಕಳಿಸ್ತೀವಲ್ಲ. ಹಾಂ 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 ಹಾಂ
ಅದು ಮಷಿನ್ನಲ್ಲಿ ಹೀಟಾಗಿ ಇದು ಆಗಲ್ಲ, ಇದು ಕರೆಕ್ಟಾಗಿ ಅದು ಒಂದು ಲೆವೆಲ್ಗೆಲ್ಲ ಸಣ್ಣ ಮಾಡುತ್ತೆ. ಆಮೇಲೆ ಜಲ್ಲಿ ಚಾಳಣೆ ಫಿಲ್ಟ್ರ್ ಮಾಡಿಬಿಡ್ತೀವಿ.
ಓಕೆ. ಹಾಂ ಹಾಂ
ಫಿಲ್ಟರ್ ಮಾಡಿದ್ರೆ ಕ್ಲೀನಾಗಿ ನಿಮ್ಗೆ ಬಂದುಬಿಡುತ್ತೆ. ಜೀರಾ ಪೌಡರ್, ಧನಿಯಾ powder, masala powder, sambar powder, chilli powder ಎಲ್ಲ ಇದರಲ್ಲಿ ಆಗುತ್ತೆ.
ಓಕೆ. ಹ್ಞೂ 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 ಇದನ್ನು ಪ್ಯಾಕ್ ಮಾಡಿ ಕಳಿಸ್ತೀರಾ?
ಹೌದು, ಇದನ್ನು ಪ್ಯಾಕೆಟ್ ಮಾಡಿ ಕಳಿಸ್ತೀವಿ.
ಹ್ಞೂ.
ಇದು ಫ್ರೆಶ್ ಆಗಿಯೇ ಪ್ಯಾಕ್ ಮಾಡಿ
ಈಗ ಇದಿದೆಯಲ್ಲ, ಇದು ಭೂಮಿಯಿಂದ ನೀವು ತಗೊಂತೀರಾ, ತೆಗ್ದು ಒಣಗಿಸ್ತೀರಾ?
ಹಾಂ ಹೌದು, ಹಾಂ ಒಣಗಿಸ್ತೀವಿ.
ಎಷ್ಟು ದಿನ?
ಇದು ಒಂದು 15-20 ದಿನ ಬೇಕಾಗುತ್ತೆ.
ಹ್ಞೂ
ಅದು ಆಗಿ ಆಮೇಲೆ ಬಾಯ್ಲ್ ಮಾಡ್ತೀವಿ. ಬಾಯ್ಲ್ ಮಾಡಿ ಮತ್ತೆ ಒಣಗಿಸ್ತೀವಿ.
ಹ್ಞೂ
ಹಾಂ, ಇದು ಒಣಗಿಸಿ ಬಾಯ್ಲ್ ಮಾಡ್ತೀವಿ. ಬಾಯ್ಲ್ ಮಾಡಿ ಮತ್ತೆ ಒಣಗಿಸ್ತೀವಿ 15 ಡೇಸ್. 15 ಡೇಸ್ ಆದಮೇಲೆ ಅದಕ್ಕೆ ಸ್ವಲ್ಪ ಪಾಲಿಷ್ ಅಂತ ಇರುತ್ತೆ, ಅದು ಪಾಲಿಷ್ ಮಾಡ್ತೀವಿ.
ಸ್ವಾಮಿ ಊಟ ತಗೋ.
ಕೆಲವೊಬ್ರು ಪಾಲಿಷ್ ಮಾಡ್ತಾರೆ, ಕೆಲವರು ಮಾಡಲ್ಲ.
ಹ್ಞೂ
ಬಟ್ ಇದು ಪಾಲಿಷ್ ಮಾಡಿದ್ದಲ್ಲ, ಪಾಲಿಷ್ ಮಾಡಿದ್ದದು.
ಪಾಲಿಶ್ಡ್.
ಹ್ಞೂ,
ಅಲ್ಲ, ಅನ್ಪಾಲಿಶ್ಡ್ ಈ ರೀತಿ ಇದು ಮಾಡೋಕ್ಕಾಗಲ್ವಾ? ಪೌಡ್ರ್ ಮಾಡೋಕ್ಕಾಗಲ್ವಾ?
ಇಲ್ಲ ಇಲ್ಲ, ಪೌಡರ್ ಮಾಡೋಕ್ಕಾಗಲ್ಲ.
ಮಾಡ್ಲಿಕ್ಕೆ ಬರಂಗೆ ಕಲರ್ ಇದು ಆಗುತ್ತೆ, ಅದಕ್ಕೆ
ಹೆಂಗೆ ಪಾಲಿಶ್ ಮಾಡ್ತೀರಾ?
ಇದು ನೋಡಿ, ಆ್ಯಕ್ಚುಲಿ ಪ್ರೊಸೆಸ್ ಅಂದರೆ ಇದನ್ನು ಫಸ್ಟು ಕೀಳಬೇಕು.
ಹಾಂ,
ಕೀಳ್ಬಿಟ್ಟು ಇದನ್ನು ಬಾಯ್ಲ್ ಮಾಡಬೇಕು ಬಾಯ್ಲರಲ್ಲಿ.
ಅಲ್ಲ, ಒಂದು 15 ದಿನ ಒಣಗಾದ್ಮೇಲೆ ಬಾಯ್ಲ್ ಮಾಡಬಾರ್ದಾ?
ಇಲ್ಲ ಇಲ್ಲ, ಹಾಗೆ ಅವಶ್ಯಕತೆ ಏನಿಲ್ಲ.
ಒಣಗೇಬೇಕಲ್ಲ. ಓಕೆ, ಹಾಂ.
ಅವಶ್ಯಕತೆ ಇಲ್ಲ.
ಬಾಯ್ಲ್ ಮಾಡೋದು ಇದೇನೆಂದರೆ ಅದ್ರೊಳಗಿದ್ದ ತೇವಾಂಶನ ತಗೋಬೇಕು, ಮಾಯಿಶ್ಚರ್ ಎಲ್ಲ.
ಹಾಂ,
ಒಂದು ಬಾಯ್ಲ್ ಮಾಡಿಬಿಟ್ಟು ಎಲ್ಲ ಡ್ರೈ ಮಾಡಬೇಕು.
ಎಷ್ಟು ದಿನ?
Drying period maybe around 3 weeks, 2 to 3 ವೀಕ್ಸಲ್ಲಿ dry ಆಗ್ತದೆ.
O. ಹ್ಞೂ
ಡೈರೆಕ್ಟ್ ಸನ್ನಿಗೆ ಡ್ರೈ ಮಾಡಬೇಕು. ಡ್ರೈ ಮಾಡಿದ ತಕ್ಷಣ ಇದನ್ನು ಅದ್ರ ಮೇಲೆಲ್ಲ ಕಪ್ಪು ಕಪ್ಪು ಇರ್ತದೆ ಮೇಲಿನ ತೊಗಟೆ.
ಹ್ಞೂ ಹ್ಞೂ
ಆ ತೊಗಟೆ ಹೋಗಬೇಕಾದ್ರೆ ನಾವು ಅದನ್ನು ಪಾಲಿಷ್ ಮಾಡಬೇಕಾಗುತ್ತೆ ಮಷೀನಿಂದ.
ಹ್ಞೂ
ಅದು ಮೇಲಿಂದೆಲ್ಲ ತೊಗಟೆ ತೆಗೆದುಬಿಡ್ತಾರೆ.
ಹ್ಞೂ ಹ್ಞೂ
ತೆಗೆದ ತಕ್ಷಣ ಈ ಥರ ಬರ್ತದೆ. ನಾವು ತೊಗಟೆ ಇಟ್ಕೊಂಡು ನಾವು ಮಾಡಿದ್ಬಿಟ್ರೆ ಅದು ಬಣ್ಣ ಅಷ್ಟು ಬರೋಲ್ಲ, ಮೇಲಿನ ತೊಗಟೆ ಬಣ್ಣ ಬರ್ತದೆ.
ಆ ಪಾಲಿಶ್ ಎಲ್ಲಿ ಮಾಡಿಸಿದ್ರಿ?
ಇಲ್ಲೇ ಮಾಡಿಸಿದ್ದು ಮಷಿನ್ ತರಿಸ್ಬಿಟ್ರೆ. ನಮ್ಮದು ಕ್ವಾಂಟಿಟಿ ತುಂಬ ಜಾಸ್ತಿ ಇದೆ, 2-3 ಟನ್ ಇದೆ ಇಲ್ಲೇ.
ಇಲ್ಲೇ? ಹಾಂ ಹಾಂ ಓಕೆ.
ಒಂದು 2-3 ಟನ್ ಇದೆ ನಮ್ಮ ಹತ್ರ.
ಇಲ್ಲೇ ಮಾಡಿಸ್ತೀರಾ?
ಇಲ್ಲೇ ಮಾಡಿಸ್ತೀವಿ ಹಿಂದ್ಗಡೆ ಎಲ್ಲ.
ಇಲ್ಲೇ ಮಾಡಿಸ್ತೀವಿ ನಾವು, ಇಲ್ಲೇ ಮಾಡಿಸ್ತೀವಿ. ಈ ವರ್ಷವೂ ಕೂಡ ಒಂದು 3-4 ಟನ್ ಬರ್ತದೆ.
ಏನು ಮೇಲ್ಗಡೆ ಸಿಪ್ಪೆ ತೆಗಿತಾರೆ?
ಹಾಂ,
ಸಿಪ್ಪೆ ತೆಗೆದ್ಬಿಟ್ಟು ಪಾಲಿಷ್ ಮಾಡಿಬಿಡ್ತಾರೆ.
ಹಾಂ ಹಾಂ ಹಾಂ
ಆ ಪಾಲಿಷ್ ಮಾಡಿದ ತಕ್ಷಣ ನಾವು ಈ ಮಷಿನೆಲ್ಲ ಹಾಕಿ ಮಾಡ್ಬೋದು, ಈ ಥರ ಬರ್ತದೆ.
ಹಾಂ.
ಇದು ಈರೋಡ್ ವೆರೈಟಿ ಅರಶಿನ.
ಅರ್ಶಿನ.
ಹಾಂ, ಅರಿಶಿಣದಲ್ಲಿ ಮೇನ್ ಪ್ರಾಪರ್ಟಿ ಅಂದರೆ ಅದು ಕುರ್ಕುಮ್ ಅಂತ ಬರ್ತದೆ.
ಹಾಂ ಹಾಂ.
ಕುರ್ಕುಮ್ ಅದರ ಪ್ರಾಪರ್ಟಿ ಕ್ವಾಂಟಿಟಿ ನಮ್ದು 3.89 ಇದೆ, ಅಂದರೆ 3.9ವರೆಗಿದೆ. ಬೆಸ್ಟ್ ಅದು ಆ್ಯಂಟಿಬಯೋಟಿಕ್ ಪ್ರಾಪರ್ಟಿಲಿ ಚೆನ್ನಾಗಿರ್ತದೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಬಣ್ಣ ನೋಡಿ, ಈ ಬಣ್ಣನ ಮತ್ತು ಬೇರೆ ಅರಿಶಿನ ಬಣ್ಣನ ಕಂಪೇರ್ ಮಾಡಿ, ಇದು ಬಂಗಾರದ ಬಣ್ಣ ಇರ್ತದೆ.
ಹ್ಞೂ ಹ್ಞೂ ಹ್ಞೂ.
ಇದಕ್ಕೆ ಗೋಲ್ಡನ್ ಟರ್ಮರಿಕ್ ಅಂತ ಕರೀತಾರೆ ಎಲ್ಲರೂ.
ಓಕೆ. ಹ್ಞೂ. ಸರ್, ಈ ಒಂದು ಸೆಟಪ್ಗೆ ಎಷ್ಟಾಗುತ್ತೆ?
ಇದೊಂದು ಸೆಟಪ್, ಇದು ಒಂದು 42,000 ರೂಪಾಯಿ ಇದೆ ಈ ಮಷಿನ್ಗೆ, 42,000.
62,000. 42. ಓಕೆ.
ಈಗ ನಮಗೆ ಉದಾಹರಣೆಗಾಗಿ ನಿಮಗೆ ಅರಿಶಿನ ತೋರಿಸಿದೆ.
ಹ್ಞೂ
ಈಗ ನಾವು ಖಾರ ಪುಡಿ ಕೂಡ ಮಾಡ್ತೀವಿ, ಎಲ್ಲ ಖಾರ ಪುಡಿ ಎಲ್ಲ ಮಾಡಿಕೊಟ್ಟಿದ್ವಿ.
ಹ್ಞೂ
ಆಮೇಲೆ ಇದಕ್ಕೆ ನಾವು ಕಡಲೆಕಾಯಿ ಚಟ್ನಿ ಮಾಡ್ತೀವಿ.
ಹ್ಞೂ
ಚಟ್ನಿ ಮಾಡ್ತೀವಿ, ಅಗಸಿ ಚಟ್ನಿ,
ಆಮೇಲೆ ಅಗಸೆ ಚಟ್ನಿ, ಫ್ಲೆಕ್ಸ್ ಸೀಡ್ ಚಟ್ನಿ ಮಾಡ್ತೀವಿ.
ಹ್ಞೂ ಹ್ಞೂ.
ಧನಿಯಾ ಪೌಡ್ರ್ ಮಾಡ್ತೀವಿ, ಜೀರಾ ಪೌಡರ್
ಆಮೇಲೆ ಧನಿಯಾ ಪೌಡ್ರ್ ಮಾಡ್ತೀವಿ, ಧನಿಯಾ ಜೀರಾ
ಒಟ್ನಲ್ಲಿ ಕಲ್ಲಿಂದ ಏನೇನು ಕೊಟ್ಟೋದು ಎಲ್ಲಾನು ಇದ್ರಲ್ಲಿ
ಎಲ್ಲ
ಎಲ್ಲ ಪೌಡ್ರ್.
ಮಾಡ್ಬೋದು.
ಆಮೇಲೆ ನೆಲ್ಲಿಕಾಯಿ ಪೌಡ್ರ್ ಮಾಡ್ತೀವಿ.
ಕುಟ್ಟೋದೇನಿದೆ ಅದು.
ಹಾಂ ಹಾಂ.
ಆಮೇಲೆ ಮೊರಿಂಗಾ ಪೌಡ್ರ್ ಮಾಡ್ತೀವಿ. ಮೊರಿಂಗಾ ಅಂದರೆ ನುಗ್ಗೆ ಸೊಪ್ಪು
ಓಕೆ.
ನುಗ್ಗೆ ಸೊಪ್ಪು
ಪೌಡ್ರ್ ಮಾಡ್ತೀವಿ.
ಹ್ಞೂ
ಈ ಎಲ್ಲ ಆಮೇಲೆ ಈಗ ನೇರಳೆ ಬೀಜ ಪೌಡ್ರು, ಅದು ಒಳ್ಳೆ ಡಯಾಬಿಟಿಕ್ ಪೇಷಂಟಿಗೆ ತುಂಬ ಒಳ್ಳೆಯದು.
ಹ್ಞೂ ಹ್ಞೂ. ಹಾಂ,
ಬೆಳಿಗ್ಗೆ ಎದ್ದು ಹಾಫ್ ಸ್ಪೂನು ನೇರಳೆ ಸೊಪ್ಪು ತೊಗೊಂಡ್ರೆ ಅವ್ರು ಮಾತ್ರೆ ತೊಗೊಳ್ಳೋ ಅವಶ್ಯಕತೆ ಇಲ್ಲ.
ಹಾಂ ಹಾಂ ಹಾಂ. ಒಣಗಿಸಿ ಪುಡಿ ಮಾಡೋದು.
ಪುಡಿ ಮಾಡೋದು ಶುಗರ್ ಪೇಷಂಟ್ಗಳಿಗೆ.
ಶುಗರ್ ಪೇಷಂಟು.
ಇವು ನಾನಾ ಥರದ
ಅಲ್ಲ, ಈಗ ಒಂದು ಎಷ್ಟು ಕೆಜಿ ಹಾಕ್ಬೋದು ಒಂದ್ಸಲ ನೇರಳೆ ಬೀಜ?
ಇದು ಒಂದು 5 kg ತನಕ ಇರುತ್ತೆ.
ಇನ್ನೊಂದು 5 kg to 8 kg ಆಗ್ಬೋದು.
ಇಲ್ಲಿ ತನಕ ಹಾಕ್ತೀವಿ, 5 kg ತನಕ ಹಾಕ್ತೀವಿ ಹಾಫ್ ಪೋರ್ಷನ್.
ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ.
ಇದು ರೊಟೇಟ್ ಆಗುತ್ತೇನಾ, ಸೊ ಅದ್ರ ಸಲ 5 kg ತನಕ ಹಾಕಿದ್ವಿ. ಆಮೇಲೆ ಹೆಂಗೆ ಬರ್ತಾ ಬರ್ತಾ ಮೇಲೆ ಹಾಕೋತ ಹೋಗ್ತೀವಿ,
ಓ, ಅದು
ಆಮೇಲೆ
ಪೌಡ್ರ್ ಕೆಳಗೆ
ಇರಬೇಕು.
ರಸಮ್ ಪೌಡ್ರ್ ಮಾಡ್ತೀವಿ.
ತೊಗೋತಾ ಇರ್ತೀವಿ.
ಹ್ಞೂ.
ಆಮೇಲೆ ಸಾಂಬಾರು ಪೌಡ್ರ್ ಮಾಡ್ತೀವಿ, ಮಸಾಲ ಖಾರ ಮಾಡ್ತೀವಿ.
ಸಾಂಬಾರು ಪೌಡರ್
ಹಾಂ.
108 ಆಲ್ ಚಟ್ನಿ ಪೌಡ್ರ್ ಮಾಡೋ
ಒಂದು ಇದೆಲ್ಲ ಸೇರಿ ಒಂದು 70,000 ಖರ್ಚು ಮಾಡಿದ್ರೆ ಆರಾಮಾಗಿ ಮನೇಲಿ ಏನು ಬೇಕಾದ್ರೂ ಮಾಡಿ
ಆಗುತ್ತೆ,
ಏನು ಯಾವ್ದು
ಮಾಡ್ಬೋದು.
ಪ್ಯಾಕ್ ಮಾಡಿ.
ಬೇಕಾಗ ಮಷಿನ್ಗಿಂತ
ಹಾಂ, ಆಮೇಲೆ ಈ ಪೌಡರನ್ನು ನಾವು ಹೊರಗಡೆ ಹೋಗ್ಬಿಟ್ಟು ಗಿರಣಿಯಲ್ಲಿ ಮಾಡಿಸ್ಕೊಂಬರೋದು, ಅದರಲ್ಲಿರುವಂಥ ಸತ್ವ ಇದರಲ್ಲಿ ಇರೋ ಸತ್ವದಲ್ಲಿ ವ್ಯತ್ಯಾಸ ಇದೆ.
ಹ್ಞೂ ಹ್ಞೂ.
ಇದೇ ಅಷ್ಟನ್ನು ನೀವು ಮಷೀನಿಗೆ ಹಾಕಿ ಬಂದುಬಿಟ್ರೆ ಅದ್ರದ್ದು ಟೇಸ್ಟೇ ಇರಲ್ಲ, ಸ್ಮೆಲ್ ಇರೋಲ್ಲ.
ಹಾಂ ಹಾಂ ಹಾಂ.
ಈಗ ನಾವು ಇದು ನ್ಯಾಚುರಲ್ಲೇ ಆಗಿ ಕೊಟ್ಟಿದಂಥ ಆಗತ್ತೆ. ಮೊದಲು ಹಿಂಗೆ ಕುಟ್ಟಿದ್ರು, ಈಗ ಮಷಿನ್ಗಳು ಆಳಿಲ್ಲ ಅಂತ ಮಷಿನ್ಗಳು ಬಂದಿವೆ.
ಹ್ಞೂ. ಅದೇ.
ಈಗ ಇದರಿಂದ ತಯಾರಿಸಿದಂಥ ಅರಿಶಿನ ಪೌಡ್ರಿಗೆ ಆ ಅಲ್ಲಿ ಫ್ಯಾಕ್ಟ್ರಿಲಿ ಹಾಕೊಂಬಂದ ಮಷಿನ್ ನೋಡಿ ತುಂಬ ವ್ಯತ್ಯಾಸ ಇದೆ.
ಹೌದು ಹೌದು. ಅಲ್ಲ, ನಾವು ಸ್ಮಾಲ್ ಸ್ಕೇಲಲ್ಲಿ ಹೆಂಗೆ ಮಾಡ್ಬೋದು ನೋಡಿ, ಸಿಕ್ಕಾಪಟ್ಟೆ
ಮಾಡ್ಬೋದು, ಸ್ಮಾಲ್ ಸ್ಕೇಲಲ್ಲಿ ಮಾಡ್ಬೋದು.
ಮಾಡ್ಬೋದು. ಸ್ಮಾಲ್ ಸ್ಕೇಲ್ನಲ್ಲಿ ಯಾರು ಬೇಕು ಅವರೆಲ್ಲರೂ ಮಾಡ್ಕೋಬೋದು ಆರಾಮ್ಸೆ.
ಆರಾಮಾಗಿ ಮಾಡ್ಬೋದು.
ರಾ ಮಟೀರಿಯಲ್ ತಂದು
ಸೊ ಈ ಮಷೀನಿಂದ ನಾವು ಸುಮಾರು ಒಂದು 10ರಿಂದ 15 ಪ್ರಾಡಕ್ಟ್ಗಳನ್ನ ತೆಗಿತೇವೆ.
ಮಾಡ್ತೀವಿ.
ಮತ್ತೆ ಈಗ ಅರ್ಶಿನ ಬೆಳೆದಿರ್ತಾರೆ ನೋಡಿ, ಅವ್ರೇನಾದ್ರು ಬಂದು ನಮ್ಗೆ ಈ ಥರ ಪೌಡರ್ ಮಾಡ್ಕೊಡಿ ಅಂದ್ರೆ ಮಾಡ್ಕೊಡ್ತೀರಾ?
ಹಾಂ ಹಾಂ, ಮಾಡಿಕೊಡ್ತೀವಿ.
ಹಾಂ
ಆದರೆ ನಮ್ಮದೇ ಇರೋದ್ರಿಂದ ನಮಗೆ ಟೈಮ್ ಸಿಗಲ್ದೆ ನಾವು ಮಾಡೋಕ್ಕಾಗಲ್ಲ,
ಲೇಬರ್
ಹಾಂ ಹಾಂ ಹಾಂ. ಆಗಲ್ಲ.
ಆಗಲ್ಲ.
ಒಟ್ಟಿನಲ್ಲಿ ಅವರು ಬೇಕಾದ್ರೆ ಈ ಥರ ಖರೀದಿ ಮಾಡಿ
ಯಾಕಂದರೆ ಇದು
ಖರೀದಿ ಮಾಡ್ಕೊಂಡು ಮಾಡ್ಕೋಬೋದು.
ಮಾಡ್ಕೋಬೋದು.
ಬೆಳಗಿಂದ ಒಂದು ಮುಂಜಾನೆ 8 o'clock start ಮಾಡಿದರೆ 5 o'clock ತನಕ ಟೈಮ್
ನಾವು ಈ ನಮ್ಮದೇ ಆದ ಒಂದು 15 ಪ್ರಾಡಕ್ಟ್ ಮಾಡೋಕ್ಕೆ ನಮಗೆ ಟೈಮ್ ಇರೋಲ್ಲ.
ಟೈಮ್ ಇಲ್ಲ.
ಆಗುತ್ತೆ, ಅಷ್ಟೊಂದು ಟೈಮ್ ಆಗುತ್ತೆ.
ಅರ್ಶಿನ ಒಂದೇ ಇದ್ದಿದ್ರೆ ನಿಮಗೆ ಬೇರೆಯವ್ರದ್ದು ಮಾಡ್ಬೋದಿತ್ತು.
ಹ್ಞೂ ಹ್ಞೂ
ಪುಡಿ ಅದೆಲ್ಲ ಮಾಡ್ತೀವಲ್ಲ ಇದರಲ್ಲಿ.
ಹೌದು. Chilli powder.
Chilli, red chilli powder,
chilli powder ಕೂಡ ಮಾಡ್ತೀವಿ, red
ಹಾಂ ಹಾಂ.
masala powder.
chilli powder, masala powder.
ಅದೆಲ್ಲಿಂದ ತರಿಸ್ತೀರಾ ಮೆಣಸಿನ್ಕಾಯಿಗಳು?
ಮೆಣಸಿನ್ಕಾಯಿ ಇಲ್ಲಿ ಬೆಳೀತಾ ಇರೋ ಎಲ್ಲ ಹೋಟ್ಲ್ ಹಾಕಿದ್ದೀವಿ ಈಗ.
ಮೆಣಸಿನ್ಕಾಯಿ ನಮ್ಮ ಕಡೆ
ಹಾಂ ಹಾಂ, ಈಗ ಹಾಕಿದ್ದೀರಾ?
ಸುಮಾರು ಒಂದು 3 ಎಕರೆ ನಾವು ಹಾಕಿದ್ದೀವಿ ಈಗ.
ಇಲ್ಲ, ಲಾಸ್ಟ್ ಇಯರ್ ತಗೊಂಡಿವಿ ನಾವು.
ಹೋಟ್ಲು ಲಾಟ್ ತಗೊಂಡಿವಿ, ಈಗ ಹೋಟ್ಲಿಗೆ ಹಾಕಿದ್ವಿ. ಅವೆಲ್ಲ ಬೆಳೆ ಬರ್ತಾಯಿವೆ.
ಹ್ಞೂ
ಈಗ ಬರೋ ನೆಕ್ಸ್ಟ್ ಮಂತ್ ಎಲ್ಲ ನಾಟಿ ಮಾಡ್ತೀವಿ. ಒಂದು 4-5 ಮಂತ್ಸಲ್ಲೆಲ್ಲ ಬಂದುಬಿಡ್ತದೆ. ಈ ಥರ ಒಣಗಿಸ್ಬಿಡ್ತೀವಿ.
ಹಾಂ, ಓಕೆ.
ಈಗ ಎಕ್ಸಾಂಪಲ್ ತೋರಿಸ್ತಾ ಇದ್ದೀವಿ ನೋಡಿ, ಇಲ್ಲೆಲ್ಲ ಕಡಲೆ ಬೀಜ ಒಣಗಿಸ್ತಾ ಇದ್ದೀವಿ ಈಗ.
ಹಾಂ ಹಾಂ,
ಆ ಕಡೆ ನಾವು ಎಳ್ಳು
ಶ್ರೀಕಾಂತ್ ತಗೊಂಡ್ರ ಒಳಗಿಂದ?
ಹಾಂ,
ಒಣಗಿಸ್ತಾ ಇದ್ವಿ.
ಹಾಂ,
ಈ ಕಡಲೆ ಬೀಜನೂ ಕೂಡ ಇಲ್ಲಿ ಬಂದಿದೆ.
ಆಮೇಲೆ
ನೇರಳೆ ಬೀಜ ಒಣಗಿಸ್ತಾ ಇದ್ದೀವಿ.
ಅದು ಅವರು ಮೊಬೈಲ್ ಕಡಲೆ ಬೀಜ ಒಣಗ್ತಿದ್ದೀರಾ?
ಹೌದೌದು.
ಹಾಂ, ಆಗ್ತಾಯಿದೆಲ್ಲ, ಕಿತ್ತಾಗಿದೆ, ಎಲ್ಲ ಹಾರ್ವೆಸ್ಟ್ ಆಗಿದೆ.
ಹ್ಞೂ ಹ್ಞೂ, ಈ ಸೆಟಪ್ ಮಾಡಿರೋದು ಒಣಗ್ಸಕ್ಕೆ.
ಇವೆಲ್ಲ ಹಸುಗಳಿಗೆ ಬರ್ತದೆ ಮೇವಾಗಿ. ಹಾಂ, ಓಕೆ.
ಹಾಂ ಹಾಂ
ಇದು ಸಾಂಬಾರು ಈರುಳ್ಳಿ, ಆರ್ಗ್ಯಾನಿಕ್ಲಿ ಬೆಳೆಸಿದ್ದು ಇದು.
ಹಾಂ, ಹ್ಞೂ ಹ್ಞೂ,
ಸೊ ಇದು ನಿಮಗೆ ಸಾಂಬಾರಿನಲ್ಲಿ ತುಂಬ ಫೇಮಸ್, ತಮಿಳ್ನಾಡು ಸೈಡ್ ತುಂಬ ಫೇಮಸ್ ಇದೆ.
ರಾಜಿ ಈರುಳ್ಳಿ
ಹಾಂ, ಈರುಳ್ಳಿ. ಆಮೇಲೆ ನಿಮಗೆ ಹೇರ್ಗೇನು ತುಂಬ ಚೆನ್ನಾಗಿ ಬರುತ್ತೆ ಇದು. ಇದರ ಜ್ಯೂಸ್ ತೆಗೆದು ಅಪ್ಲೈ ಮಾಡಿದರೆ ಹೇರ್ ಫಾಲ್ಸ್ ಅದೆಲ್ಲ ಸ್ಟಾಪ್ ಆಗುತ್ತೆ ಇದರಿಂದ.
ಇದರದ್ದು.
ಸೊ ಇದಕ್ಕೆ ಒಂದು ಬೆನಿಫಿಟ್ಸ್, ಅದು ಒಂದು ಬೆನಿಫಿಟ್ಸ್ ಇದೆ.
ಹಾಂ, ಎಣ್ಣೆಗೆ ಹಾಕ್ತೀರಲ್ವ ಇದನ್ನು?
ಹೌದು, ಎಣ್ಣೆಗೆ ಹಾಕ್ತೀವಿ ಅದು.